ಓಕೆ, ಇನ್ನೊಂದು ಕೇಳ್ತೀನಿ. ಬಿಗ್ ಬಾಸ್ ಮನೆ ಒಳಗೆ ಯಾರು ಫೋನ್ ಯೂಸ್ ಮಾಡ್ತಾ ಇದ್ರು?
ಅಯ್ಯೋ, ಅದ್ರ ಬಗ್ಗೆ ಹೇಳಂಗಿಲ್ಲ ಸುಮ್ಮನೆ.
ನಿಜ ಹೇಳ್ಬೇಕು, ನೀವು ಫೋನ್ ಯೂಸ್ ಮಾಡ್ತಿಲ್ಲ ತಾನೆ?
ನಿಜಾಗ್ಲೂ ಹೇಳ್ತೀನಿ, ಅದ್ರ ಬಗ್ಗೆ ಬೇಡ. ಅಯ್ಯೋ ಬೇಡ ಬೇಡ, ಅದ್ರ ಬಗ್ಗೆ ಮಾತಾಡಬೇಡ ಸುಮ್ಮನೆ.
ಏ ಇಲ್ಲ, ಯಾರು ಫೋನ್ ಯೂಸ್ ಮಾಡಿದ್ರು?
ಇಲ್ಲ, ಯಾವುದು ಮರ್ತುಬಿಟ್ಟು ಚಾರ್ಜ್ಗೆ ಹಾಕ್ಬಿಟ್ಟಿದ್ದಾರೆ ಫೋನ್ನ ಅಲ್ಲಿ.
ಹೌದಾ?
ಹಾಂ, ಏನು ಮಾಡೋದು ಅದಕ್ಕೆ ಹೇಳಿ ಇವಾಗ?
ಯಾವ ಫೋನು?
ಹಾಂ, ಐಫೋನ್.
ವಾವ್, ಐಫೋನಲ್ಲಿ ಯಾವುದು?
ಹ್ಞೂ, ಟಾಪ್ ಇವಾಗ ಒಳಗಡೆ ಸೀದಾ ಅಲ್ಲೇ ರಿಲೀಸ್ ಮಾಡಿದ್ರು 15.
ಹೌದಾ, ಅಲ್ಲಿಂದ ಹೊರಗೆ ಬಂದಿರೋದು.
ಇಲ್ಲ, ಆ್ಯಕ್ಚುಲಿ that adapter ಮಾತ್ರ ಅದು ಫೋನ್ದಾಗಿತ್ತು.
ಹ್ಞೂ ಹ್ಞೂ
ಇವರು ಯಾರು, ಮೈಕಲ್ದು ಯಾರ್ದು ಅನ್ಸುತ್ತೆ, used to use it to charge his trimmer.
ಹ್ಞೂ
ಅದಕ್ಕೋಸ್ಕರ ಅದನ್ನು ಯೂಸ್ ಮಾಡ್ತಿದ್ದಿದ್ದು. ಬರೀ ಅದು ಬರೀ ವೈರ್ ಮಾತ್ರ ಕಾಣಿಸಿದೆ ಅವ್ರು ಕೂತ್ಕೊಂಡು ಮಾತಾಡುವಾಗ.
ಹ್ಞೂ.
ನಂಗೆ ನಗು ಬರುತ್ತೆ ಅದಕ್ಕೆ.
ಆದರೆ ನಾನು ಅಂದ್ಕೊಂಡೆಪ್ಪ ಕಾರ್ತಿಕ್ ಅವ್ರು ಮೋಸ್ಟ್ಲಿ ಪಕ್ಕದಲ್ಲಿ ಸಂಗೀತ ಮತ್ತೆ ನಮ್ರತ ಇದ್ರು, ಆದರೂ ಇವ್ರು ಯಾರ ಜೊತೆಪ್ಪ ಫೋನ್ ಯೂಸ್ ಮಾಡ್ತಾ ಇದ್ರು ಅಂತ.
ಹ್ಞೂ, ಓ ಹಂಗೆಲ್ಲ.
ಏ ಹೌದು ಕಾರ್ತಿಕ್ ಅವರೇ, ಇನ್ನೊಂದು ಕೇಳಬೇಕು, ನಿಮಗೆ ಹೊರಗಡೆ ಗರ್ಲ್ ಫ್ರೆಂಡ್ ಇದ್ದಾರಾ?
ಹ್ಞೂ, ಗರ್ಲ್ ಫ್ರೆಂಡ್ಸ್ ಇದ್ದಾರೆ, ಗರ್ಲ್ ಫ್ರೆಂಡ್ಸ್ ಇದ್ದಾರೆ.
ಗರ್ಲ್ ಫ್ರೆಂಡ್ಸ್ ಅಲ್ಲ, girl friends okay, I know girl friends, friends okay.
ಹಾಂ, friends who are girls.
ಏನು ಹೇಳ್ತಾರೆ, ಮುಂದೆ ಮದುವೆ ಆಗುವಂತಹ ಭಾವಿ ಪತ್ನಿ it's ಗರ್ಲ್ ಫ್ರೆಂಡ್ ಇದ್ದಾರಾ ಇಲ್ವಾ?
ಇಲ್ಲ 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 ಇಲ್ಲ, ಅದು ನಮ್ಮಮ್ಮನ ಕೇಳಿ ನೀವು, ನಮ್ಮಮ್ಮ ಸೆಲೆಕ್ಟ್ ಮಾಡೋದು ಆ್ಯಕ್ಚುಲಿ.
ಜೆನ್ಯೂನ್ ಆಗಿ ಹೇಳ್ಬೇಕಪ್ಪ. ಅಲ್ಲ, ನಿಮ್ಮ ಅಮ್ಮಂಗೆ ಗೊತ್ತಾ?
ಏನು ಗೊತ್ತು ಗೊತ್ತು, ಎಲ್ಲ ಗೊತ್ತು ಅವರಿಗೆ. ನಾನು ಏನೇ ಇದ್ರು ಹೇಳ್ಬಿಟ್ಟೆ ಮಾಡೋದು ಅಮ್ಮಂಗೆ.
ಹೌದಾ, ಆಯಿತು ಸರಿ.
ಹೌದು.
ಹೊರಗಡೆ ಒಂದು ವೈರಲ್ ಆಗುತ್ತೆ, ಒಬ್ಬರು ನಟಿ, ಸೀರಿಯಲ್ ನಟಿ, ಇವರೇ ಕಣ್ರಿ ಕಾರ್ತಿಕ್ ಗರ್ಲ್ ಫ್ರೆಂಡ್, ನೋಡಿ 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 ಕಾರ್ತಿಕ್ ಎಷ್ಟು ಚಂದ ಒಳಗೆ ಆಡ್ತಿದ್ದಾರೆ ಅಂತ ಒಂದು ಟ್ರೋಲು, ಒಂದು ಟ್ರೋಲ್ ಅಂದರೆ ಟ್ರೋಲ್ಗಳು.
ಹ್ಞೂ ಹಾಂ ಹ್ಞೂ
ನೆಕ್ಸ್ಟ್ ಏನಪ್ಪ ಅಂತ ಹೇಳಿದ್ರೆ ವಿನಯ್ ಅವರ ವೈಫ್ ಬರ್ತಾರೆ.
ಹ್ಞೂ
ಸೊ ಅವ್ರ ಹತ್ರ ನೀವು ವಾಕ್ ಮಾಡ್ತಾ ಮಾತಾಡ್ತೀರಾ, ಅವಳು ಏನು ಹೇಳಿದ್ಲು, ಅವಳು ನನ್ನ ಬಗ್ಗೆ ಕೇಳಿದ್ಲಾ, ಯಾರು ಅದು?
ಹ್ಞೂ ಹ್ಞೂ Yes, I was curious. ನನ್ನ ಫ್ರೆಂಡು ನಾವು ಆ್ಯಕ್ಚುಲಿ ಮಾತಾಡ್ತಾ ಇದ್ವಿ as a good friend.
Okay
So ನಾನು ಏನು ಹೇಳೋದಂದರೆ, ಮಾಡೋರು ಮಾಡ್ಕೊಂತಾರೆ, ಅದು ಇನ್ನೊಬ್ಬರನ್ನ ಯಾರನ್ನೋ ಸೇರಿಸ್ಬಿಟ್ಟು ಮಾಡೋದು ಸರಿಯಲ್ಲ. ಫಸ್ಟ್ ಆಫ್ ಆಲ್ ಏನೇ ಇದ್ದರೂ ನಾನು ಹೇಳ್ತೀನಿ, ನಾನು ಯಾರಿಗೂ ಹೆದರೋನಲ್ಲ. ಮುಂಚೆನೂ ಒಂದು ರಿಲೇಷನ್ಶಿಪ್ ಇತ್ತು, ಅದು ಆಗದೆ ಬ್ರೇಕ್ ಆಯಿತು. ಅವರೆಲ್ಲ ಮುಂದೆ ಅವ್ರ ಲೈಫ್ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದು ನಾನು ಓಪನಾಗಿ ಹೇಳ್ತಾ ಇದ್ದೆ, ನಾನು ಯಾರಿಗೂ ಹೆದರ್ತಾ ಇರಲಿಲ್ಲ. ಈಗಲೂ ಅಷ್ಟೇ, if there is anything ನಾನೇ ಓಪನಾಗಿ ಹೇಳ್ತೀನಿ, ಯಾರಿಗೂ ಹೆದರಲ್ಲ. ಆ್ಯಂಡ್ ನನಗೆ ಫಸ್ಟ್ ನನಗೆ ಕ್ಲಾರಿಟಿ ಬರಬೇಕು, ಯಾವುದೇ ವಿಷಯ ಇದ್ದರೂ ನನಗೆ ಕ್ಲಾರಿಟಿ ಇದ್ದಾಗ ನಾನು ಹೇಳ್ತೀನಿ. ಸೊ ನನಗೆ ಕ್ಲಾರಿಟಿ ಇಲ್ಲ ಅಂದರೆ ನಾನು ಹೇಳೋಕ್ಕೋಗಲ್ಲ.
ಓಕೆ,
ಕನ್ಫರ್ಮೇಷನ್ ಇದ್ದರೆ ನಾನು ಹೇಳ್ತೀನಿ.
ಅಂದರೆ ಕಾರ್ತಿಕ್ ಅವ್ರಿಗೆ ಬ್ರೇಕಪ್ ಆಗಿದೆ, ಲವ್ ಆಗಿಲ್ಲ.
ಅಯ್ಯೋ,
<laughs> ಬ್ರೇಕಪ್ ಆಗಿದೆ ಒಂದು.
ಒಂದಾಗಿದೆ, ಹೌದು.
ಓಕೆ, ಬ್ರೇಕಪ್ ಬಗ್ಗೆ ಏನು ಹೇಳ್ತೀರಾ? ಕಾರ್ತಿಕ್ ಅವ್ರ ಬಾಯಲ್ಲಿ ಬೇಕಪ್ಪ ಈಗ ಬ್ರೇಕಪ್ ಆದವರಿಗೆ ಬ್ರೇಕಪ್ ಬಗ್ಗೆ ಏನು ಹೇಳ್ತಾರೆ ಕಾರ್ತಿಕ್ ಮಹೇಶ್ ಅವರು?
ಅದೊಂದು ಎಕ್ಸ್ಪೀರಿಯನ್ಸ್ ಅಷ್ಟೇ, ಅದು ಏನು ಮಾಡೋಕ್ಕಾಗತ್ತೆ, ಎಲ್ಲರ ಲೈಫಲ್ಲೂ ಆಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ.
ಓಕೆ,
ಅದು ಸಾಕಷ್ಟು ಪಾಠ ಕಲಿಸುತ್ತೆ ನಮಗೆ.
ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ನೀವೇನು ಅಲ್ಲ ಅನ್ನೋ ಥರ ಮಾತುಗಳು ಬಂದಿರುತ್ತೆ. ಇವತ್ತಿಗೆ ತೋರಿಸಿದ್ದೀವಲ್ಲ ನಾವೇನು ಅನ್ನೋದು ಅಷ್ಟೇ.
ಹೌದು.
ಜಾಸ್ತಿ ಮಾತಾಡೋಕೆ ಹೋಗೋದು ಬೇಡ ಅಂತ ಅಷ್ಟೆ.
ಓಕೆ, ಸೊ ಹೇಳಿದ್ರಿ ನೀವು ನಿಮ್ಮ ಒಂದು ಲವ್ ಬ್ರೇಕಪ್ ಬಗ್ಗೆ ಹೇಳ್ಕೊಂಡಿದ್ದಕ್ಕೆ ನಾನು ಕೇಳ್ತಾ ಇರೋದಷ್ಟೇ. ಯಾರಿಗೇ ಆದರೂ ಬ್ರೇಕಪ್ ಆದಾಗ ಮರೆಯೋಕ್ಕೆ ತುಂಬ ಕಷ್ಟ, ಬೇಕಾಗುತ್ತೆ ಟೈಮ್ 100% ಯಾರಿಗಾದರೂ.
ಹೌದು,
ನಿಮ್ಗಾಗಿಲ್ವಾ? ಒಂದು ವರ್ಷ, 6 ತಿಂಗಳು, 2 years, 3 years ಹಂಗೆ ಬೇಕಾಗುತ್ತೆ.
ತುಂಬ ಟೈಮ್ ಆಯಿತು.
ಕೆಲವರು ಸೊ ಅದೇ ನೆನಪಲ್ಲಿರ್ತಾರೆ. ನಿಮಗೆ ನೀವು ಎಷ್ಟು ವರ್ಷ ತಗೊಂಡ್ರಿ?
See, it took lot of time. ನಾನು ಅದು ಎಷ್ಟು ಅಂತ ಹೇಳೋಕ್ಕೋಗಲ್ಲ. ಈಗ ರೀಸೆಂಟಾಗಿ ಆಗಿರೋದದ್ದು. ಅದ್ರ ಬಗ್ಗೆ ಜಾಸ್ತಿ ಮಾತಾಡಿದ್ರೆ ಸುಮ್ಮನೆ ಏನೇನು ಆಗುತ್ತೆ ಯಾಕೆ ಅಂತ ಅಷ್ಟೆ.
Okay
I just don't want to talk about it.
Okay, ಸರಿ. ನಿಮ್ಮ ಫ್ಯೂಚರ್ ಬಗ್ಗೆ ಎಲ್ಲ ನಾನು ಮಾತಾಡಲ್ಲ. ಮತ್ತೆ ನೀವು ಮತ್ತೆ ನೆಕ್ಸ್ಟ್ ಅದೇ ಪಾಸ್ಟು ಫ್ಯೂಚರ್ ಅಲ್ಲ, ಮತ್ತೆ ನೆಕ್ಸ್ಟ್ ಏನಾದರೂ ಮತ್ತೆ ಕನೆಕ್ಷನ್ ಆದರೆ ನಮ್ಮಿಂದ.
ಫ್ಯೂಚರ್ ಅಲ್ಲ, ಪಾಸ್ಟು. ಇಲ್ಲ ಇಲ್ಲ, ಅವ್ರ ಲೈಫಲ್ಲಿ ಮುಂದೆ ಹೋಗ್ಬಿಟ್ಟಿದ್ದಾರೆ.
ಸರಿ, ಓಕೆ, fine, no problem.
ಹಾಂ.